ಸ್ಥಳ ಮೇಲ್ಕುಂಟೆ ಬಿಟ್ಟರೆ ಬೇರೆಲ್ಲಿ ಇನ್ನೊಂದು ಕಡೆ ಒಂದು ಶ್ರೀಕೃಷ್ಣ ದೇವಸ್ಥಾನ ಶಿರಾ ತಾಲೂಕಿನಲ್ಲಿ ಮತ್ತೊಂದು ಇಲ್ಲ ಅಂತ ನಾನು ಭಾವಿಸ್ತೀನಿ. ಆ ಒಂದು ಪಾವಿತ್ರ್ಯತೆಯಿಂದ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದು ಭಕ್ತಾದಿಗಳು ಸ್ವಾಮಿಯ ಮೊರೆ ಹೋಗ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ನಮ್ಮ ಹಿಂದೂ ಧಾರ್ಮ ಧಾರ್ಮಿಕ ಭಾವನೆಗಳು, ನಮ್ಮ ತಿಳುವಳಿಕೆಯಲ್ಲಿ ನಾವೆಲ್ಲರೂ ಕೂಡ ಜೀವನದ ಒಂದು ಅರ್ಥವನ್ನು ಕಾಣ್ತಕ್ಕಂಥದ್ದು ಭಗವಂತ ಶ್ರೀಕೃಷ್ಣ ಬೋಧಿಸ್ತಕ್ಕಂತಹ ಭಗವದ್ಗೀತೆಯಿಂದ. ಶ್ರೀರಾಮಚಂದ್ರನ ಒಂದು ಜೀವನ ನಮಗೆ ಒಂದು ಮಾರ್ಗದರ್ಶನ ಆದರೆ, ಜೀವನವನ್ನು ನಾವು ಹೇಗೆ ಒಂದು ಮಾರ್ಗದರ್ಶನ, ಒಂದು ರೂಪುರೇಷೆ ಹಾಕ್ಕೊಂಡು ಹಾಕ್ಕೊಂಡು ಹೋಗಬೇಕು ಅಂತಕ್ಕಂಥದ್ದೊಂದು ದಿಕ್ಸೂಚಿ ಆದರೆ ಶ್ರೀರಾಮಚಂದ್ರನ ಜೀವನ, ಶ್ರೀಕೃಷ್ಣನ ಒಂದು ಜೀವನ ಸಂಪೂರ್ಣವಾಗಿ ಒಂದು ಅರ್ಥವನ್ನು ಬೋಧಿಸ್ತಕ್ಕಂಥ, ನಾವು ಹೇಗೆ ಒಂದು ನಮ್ಮ ಭಾವನಾತ್ಮಕವಾಗಿ ಒಂದು ಅರ್ಥಗರ್ಭಿತವಾಗಿ ಜೀವನವನ್ನು ಸ್ಥಾಪಿಸ್ತಕ್ಕಂಥ ಒಂದು ತಾತ್ಪರ್ಯವನ್ನು ಹೇಳ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಭಗವದ್ಗೀತೆಯಲ್ಲಿ ನಾವೆಲ್ಲರೂ ನೋಡಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಆ ಒಂದು ಮಾರ್ಗದರ್ಶನದಲ್ಲೇ ನಮ್ಮ ಧಾರ್ಮಿಕ ಸಂಘಟನೆ ಭಾಳ ಸುಭದ್ರವಾಗಿ ಸುಗಮವಾಗಿ ಸಾಗ್ತಾ ಇರ್ತಕ್ಕಂಥದ್ದು ಭಾಳ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ವಿಶ್ವದಾದ್ಯಂತ ಇವತ್ತು ಭಗವದ್ಗೀತೆಯ ಒಂದು ಅರ್ಥವನ್ನು ಅರಿತು ವಿಜ್ಞಾನಿಗಳ ಸಮೇತ ಇವತ್ತು ಅದನ್ನು ತಮ್ಮ ಜೀವನದಲ್ಲಿ ಅದರ ಒಂದು ಅರ್ಥವನ್ನು ಅನುಸರಿಸ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇಂಥ ಒಂದು ಶುಭ ದಿನದಂದು ಎಲ್ಲರಿಗೂ ಕೂಡ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ನಾನು ಕೋರ್ತಾ.
ಎಲ್ರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ತುಮಕೂರು ಜಿಲ್ಲೆಯಲ್ಲಿ ಹಾಗೂ ಕರ್ನಾ ಇಡೀ ಕರ್ನಾಟಕದಲ್ಲೇ ವಿಶೇಷವಾಗಿರುವಂಥ ದೇವಸ್ಥಾನ ಮೇಲುಕುಂಟೆಯ ನವನೀತ ಬಾಲಕೃಷ್ಣ ದೇವಸ್ಥಾನ. ಸುಮಾರು ಒಂದು ಒಂದು ಸಾವಿರದಿಂದ ಹನ್ನೊಂದು ನೂರು ವರ್ಷಗಳ ಶತಮಾನ ಇತಿಹಾಸ ಇರುವಂಥ ಐತಿಹಾಸಿಕ ದೇವಸ್ಥಾನ. ಎರಡೂ ಕೈಯಲ್ಲಿ ನವನೀತ ಅಂದರೆ ಬೆಣ್ಣೆ ಬೆಣ್ಣೆ ಹಿಡಿದುಕೊಂಡಿರೋ ಈ ಬಾಲ ಕೃಷ್ಣನ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಇಲ್ಲಿ ಶಿರಾ ತಾಲೂಕು ಇರೋದು ವಿಶೇಷತೆ. ಈ ದಿನ ಕೃಷ್ಣಂ ಒಂದು ಒಂದೇ ಕೃಷ್ಣಂ ಜಗದ್ಗುರು ಎನ್ನುವಂತೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವ ಭಗವದ್ಗೀ ಭಗವದ್ಗೀತೆ ಇಡೀ ಜಗತ್ತು ಎಲ್ಲರೂ ಒಪ್ಕೊಂಡಿರುವಂಥ ವಾಸ್ತವ ಹಾಗೂ ಸತ್ಯ. ಸೊ ಮೊನ್ನೆ ನಮ್ಮ ಒಲಿಂಪಿಕಲ್ಲಿ ಶೂಟಿಂಗಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿರೋ, ಇಂಡಿಯಾಗೆ ಬೆಳ್ಳಿ ಪದಕ ತಂದಿರೋರು ಹೇಳಿದರು, ಓನ್ಲಿ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು ಶ್ರೀಕೃಷ್ಣ ಹೇಳಿರುವಂಥ ಭಗವದ್ಗೀತೆಯಿಂದ ಮಾತ್ರ ಸಾಧ್ಯ ಅಂತ ಹೇಳಿರೋದು. ಸೊ ಇವತ್ತಿಗೂ ವಾಸ್ತವ ವಾಸ್ತವಿಕವಾಗಿರೋದು ಭಗವದ್ಗೀತೆ. ಈ ದಿನ ವಿಶೇಷವಾಗಿ ಶ್ರೀಕೃಷ್ಣ ಮಾಡಿರುವಂಥ ನೂರಾರು ವರ್ಷಗಳಿಂದ ಹಾಗೂ ಅವರ ಲೀಲೆಗಳನ್ನು ನೆನಪಿಸಿಕೊಂಡು ಎಲ್ಲರೂ ಬಾಲಕೃಷ್ಣ ಮತ್ತು ಬಾಲರಾಧೆ ಪಾತ್ರಗಳನ್ನು ಮಾಡಿ ಎಲ್ಲ ಸ್ಕೂಲಲ್ಲಿ ನೋಡಿರ್ಬೋದು. ಅದೇ ರೀತಿ ವಿಶೇಷವಾಗಿ ಇಲ್ಲಿ ಹೂವಿನ ಅಲಂಕಾರ ಹಾಗೂ ಪೂಜೆಯನ್ನು ಇಟ್ಕೊಂಡಿದ್ದಾರೆ ರಾತ್ರಿ ಹತ್ತುವರೆಗೆ ಅಂತ ಹೇಳಿದ್ದಾರೆ. ಸೊ ನಾವೆಲ್ಲ ನಮ್ಮ ಕಮಿಷನರ್ ಸರು, ನಮ್ಮ ನಗರಸಭೆ ಸದಸ್ಯರು ಹಾಗೂ ವಿವಿಧ ಮುಖಂಡರಂತೆ ಈ ಈ ದಿನ ಮೇಲ್ಕುಂಟೆ ಗ್ರಾಮದಲ್ಲಿ ದರ್ಶನಕ್ಕೆ ಬಂದಿರ್ತೀವಿ. ಎಲ್ರಿಗೂ ಒಂದೇ ಒಳ್ಳೇದಾಗಲಿ ಅಂತ ಹೇಳ್ತಾ ಒಂದೆರಡು ಮಾತು.
ಶ್ರೀಕೃಷ್ಣನ ಇದನ್ನ ಕಪ್ಪು ವರ್ಣದ ಶಿಲೆಯನ್ನು ನೋಡಿದ್ರೆ ಸುಮಾರು ಒಂದು ಸಾವಿರದ ನೂರು ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಹೊಂದಿರತಕ್ಕಂಥದ್ದು, ರಾಜರ ಕಾಲದಲ್ಲಿ ಇರ್ತಕ್ಕಂಥದ್ದು ಒಂದು ಶಾಲಿಗ್ರಾಮ ಶಿಲೆ. ಹಾಗಾಗಿ ಇದು ತುಂಬ ವಿಶೇಷವಾಗಿದೆ. ನನಗನ್ಸಿರೋ ಮಟ್ಟಿಗೆ ಇದು ಇನ್ನೂ ಭಾಳ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ ಅನಿಸ್ತಾ ಇದೆ. ಇದ್ರ ಮೂಲಕ ನಾನು ಮಾಧ್ಯಮದ ಮಿತ್ರರಿಗೂ ಹೇಳ್ತೀನಿ, ಪತ್ರಿಕಾ ಮಿತ್ರರಿಗೂ ಹೇಳ್ತೀನಿ, ಇದ್ರ ಬಗ್ಗೆ ಹೆಚ್ಚು ಪ್ರಚಾರ ಹೋಗಬೇಕು. ಯಾಕೆಂತಂದರೆ ಐತಿಹಾಸಿಕವಾದಂತಹ ಇದು ದೇವಸ್ಥಾನ, ಇದು ನವನೀತ ಬಾಲಕೃಷ್ಣ ದೇವಸ್ಥಾನ. ನಿಜವಾಗ್ಲೂ ಭಾಳ ಜನ ಭಕ್ತಾದಿಗಳು ಬರಬೇಕು. ಬಾಲಕೃಷ್ಣ ಲೀಲೆಗಳನ್ನು ಇಲ್ಲಿ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಹಾಗೆಯೇ ತುಂಬ ಚೆನ್ನಾಗಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ಎಲ್ಲ ದೇವಸ್ಥಾನವನ್ನು ಅಲಂಕಾರ ಮಾಡಿದ್ದಾರೆ. ಆ ಬಾಲಕೃಷ್ಣ ಲೀಲೆಯನ್ನು ನೋಡಲಿಕ್ಕೆ ತುಂಬ ಭಕ್ತಾದಿಗಳು ಎಲ್ಲರೂ ಸಹಿತ ಇಲ್ಲಿ ಬಂದಿದ್ದಾರೆ. ಹಾಗೆ ಈಗ ಬಾಲಕೃಷ್ಣ ನಾ ಏನು ಈಗ ಭಗವದ್ಗೀತೆಯನ್ನು ಈಗ ಶ್ರೀಕೃಷ್ಣ ಹೇಳಿದರೋ ಆ ಭಗವದ್ಗೀತೆನ ಎಲ್ಲ ಅನುಷ್ಠಾನ ಮಾಡಲಿಕ್ಕೆ ಎಲ್ಲ ಜೀವನದಲ್ಲಿ ನಾವೆಲ್ಲರೂ ಸಹಿತ ಆ ಭಗವದ್ಗೀತೆನ ಅನುಷ್ಠಾನ ಮಾಡಲಿಕ್ಕೆ ನಾವು ಈ ಕೈಂಕರ್ಯದಲ್ಲಿ ಪಾಲ್ಗೊಳ್ತೀವಿ. ಈ ಜೊತೆಗೆ ಈ ದೇವಸ್ಥಾನ ಇನ್ನೂ ಹೆಚ್ಚಿನದಾಗಿ ಭಕ್ತಾದಿಗಳಿಗೆ ಪ್ರ ಪ್ರಸಿದ್ಧಿಯಾಗಲಿ ಅಂತ ಹೇಳ್ಕೊತ, ಮತ್ತು ಈ ಬಾಲಕೃಷ್ಣನ ದರ್ಶನವನ್ನು ಎಲ್ಲರೂ ಭಕ್ತಾದಿಗಳು ಮಾ ಅನುಗ್ರಹಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ಕೊತೀನಿ. ನನಗಂತೂ ತುಂಬ ಖುಷಿ ಆಯಿತು ದೇವಸ್ಥಾನವನ್ನು ನೋಡಿ. ಸುಮಾರು ಯಾಕೆಂತಂದರೆ ಐತಿಹಾಸಿಕವಾದಂಥ ದೇವಸ್ಥಾನ, ಆ ಶಿಲೆಯನ್ನು ನೋಡಿ, ಶ್ರೀಕೃಷ್ಣನ ಶಿಲೆಯನ್ನು ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು, ತುಂಬ ಸಂತೋಷ ಆಯಿತು. Thank you.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.